ಅರಣ್ಯ ಇಲಾಖೆಯಿಂದ ಒತ್ತುವರಿ ತೆರವು ಕಾರ್ಯಾಚರಣೆ. ಒತ್ತುವರಿ ತೆರವು ಹೆಸರಲ್ಲಿ ರೈತರ ಭೂಮಿ ಕಸಿದುಕೊಳ್ಳುತ್ತಿರುವ ಆರೋಪ. ಅರಣ್ಯ ಇಲಾಖೆ ವಿರುದ್ಧ ರೈತರ ಆಕ್ರೋಶ. ಹೊಸಕೋಟೆ ತಾಲೂಕಿನ ಬಾವಪುರ ಗ್ರಾಮದಲ್ಲಿ ರೈತರ ಆಕ್ರೋಶ. ರೈತರ ಬಳಿ ಸಾಗುವಳಿ ಪಹಣಿ ಎಲ್ಲ ಇದ್ರೂ ರೈತರ ಭೂಮಿ ಅರಣ್ಯ ಇಲಾಖೆಯದು ಅಂತ ಕಿತ್ತುಕೊಳ್ಳುತ್ತಿರುವ ಆರೋಪ. ಅರಣ್ಯ ಇಲಾಖೆಯಿಂದ ರೈತರು ಉಳುಮೆ ಮಾಡುತ್ತಿದ್ದ ಭೂಮಿಯಲ್ಲಿ ಟಂಚ್ ಹೊಡೆದು ಒತ್ತುವರಿ ತೆರವು ಕಾರ್ಯ. ಅರಣ್ಯ ಇಲಾಖೆ ಕ್ರಮದ ವಿರುದ್ಧ ಸ್ಥಳೀಯ ಮೂವತ್ತು ರೈತರ ಆಕ್ರೋಶ. ಯಾವುದೇ ನೋಟಿಸ್ ಸಹ ನೀಡದೆ ಏಕಾಏಕಿ ಬಂದು ಕೃಷಿ ಭೂಮಿಯಲ್ಲಿ ಟ್ರಂಚ್. ದಶಕಗಳಿಂದ ಉಳುಮೆ ಮಾಡುತ್ತಿದ್ದ ಭೂಮಿ ಕಳೆದುಕೊಂಡು ರೈತರ ಆಕ್ರೋಶ. ಕೋರ್ಟಲ್ಲಿ ಕೇಸ್ ನಡೆಯುತ್ತಿದ್ರು ಒತ್ತುವರಿ ತೆರವಿಗೆ ಆಗಮಿಸಿದ್ದಾರೆ ಅಂತ ಆಕ್ರೋಶ. ಬಡ ರೈತರಿಗೆ ನ್ಯಾಯ ಕೊಡಿಸುವಂತೆ ಸ್ಥಳೀಯರ ಒತ್ತಾಯ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಬಾವಾಪುರ ಗ್ರಾಮ.
ಇದೆ, ಪೋಡಿ ಆಗಿದೆ ಸರ್.
ಇವ್ರದ್ದು ಪೋಡಿನೇ ಆಗೈತೆ ನೋಡಿ.
ನಮ್ಮದು ನರಸಿಂಹಪ್ಪ ಮ್ಯಾಕ್ಲಪ್ಪ ಅಂತ ಹೇಳ್ಬಿಟ್ಟು ಪೋಡಿ ಆಗಿದೆ. ಸ್ಕೆಚ್ಚು ಎಲ್ಲ ಇದೆ, ಸರ್ವೆ ದಾಖಲೆ ಎಲ್ಲ ದಾಖಲೆಗಳಿದ್ದರೂ ಸಹ ನಮಗೂ ಸಹ ನಮಗೆ ನೋಟಿಸ್ ಯಾವುದೇ ನೋಟಿಸು ಯಾ ನಮ್ಗೆ ಎರಡೇ ನೋಟಿಸ್ ಕೊಟ್ಟಿದ್ದು. ಆಗ ಎರಡು ನೋಟಿಸ್ ಕೊಟ್ಟಿಟ್ಟು ಈಗ ಅವರು ಏಕಾಏಕಿ ಬಂದು ಇದು ಮಾಡ್ತಾಯಿದ್ದಾರೆ.
ಒಟ್ಟಿನಲ್ಲಿ ಸರ್ಕಾರದ ಲೆವೆಲಲ್ಲಿ ನಿಮ್ಗೆ ಗ್ರ್ಯಾಂಟ್ ಆಗಿದ್ರು ಕೂಡ.
ಹಾಂ, ಗ್ರ್ಯಾಂಟ್ ಆಗಿದೆ. ಸರ್ವೆ ದಾಖಲೆಗಳೆಲ್ಲ ಎಲ್ಲ ದಾಖಲೆಗಳು ಐತೆ. ಸಾಗುವಳಿ ಚೀಟಿ, ಪಾಣಿ ಮ್ಯೂಟೇಷನ್ನು, ಚಲನ್ನು, ಡಿ ಡಿ ಕಟ್ಟಿರೋದು. ಆಮೇಲೆ ಪೋಡಿ ಆಗಿದೆ ನಮ್ಮದು. ಪೋಡಿಯಾಗಿ ಸ ಹೊಸ ಸರ್ವೆ ನಂಬರ್ ಸಹ ಆಗಿದೆ. ಹೊಸ ಸರ್ವೆ ನಂಬರ್ ಆಗಿದ್ದರೂ ಸಹ ಇವಾಗ ಅವ್ರು ಏಕಾಏಕಿ ಬಂದು ನಮ್ಗೆ ಇದ್ರ ಮೇಲೆ ಇದು ಮಾಡ್ತಾಯಿದ್ದಾರೆ.
ನಿಮ್ಮ ಹೆಸರಣ್ಣ?
ನರಸಿಂಹಪ್ಪ, ನಮ್ಮ ಹೆಸರು ಶಶಿಕುಮಾರ್ ಅಂತ. ನಮ್ಮ ಚಿಕ್ಕಪ್ಪನ ಹೆಸರಲ್ಲಿ ಪಾಣಿ ದಾಖಲೆ ಇರೋದು.
ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಯಿಂದ ಸರ್ಕಾರಿ ಗೋಮಾಳ ಅಂತಿದೆ, ಅರಣ್ಯ ಇಲಾಖೆ ಅಂತಿಲ್ಲ. ಮೊನ್ನೆ ರೀಸೆಂಟಾಗಿ ಅರಣ್ಯ ಇಲಾಖೆ ಅಂತ ಪಾಣಿ ಮಾಡ್ಕೊಂಡ್ರೆ ಆರನೇ ತಿಂಗಳು ಜೂನಲ್ಲಿ ಮಾಡಿಕೊಂಡು ಹೈಕೋರ್ಟಲ್ಲಿ ಕೇಸ್ ಇದೆ, ಕೇಸ್ ನಡೀತಾ ಇದೆ. ಇವಾಗ ಅಕ್ರಮವಾಗಿ ಬಂದು ಮಾಡ್ತಾರೆ ಅರಣ್ಯ ಇಲಾಖೆ. ನಮ್ಮದು ಜಾಗ ಇದು, ನಮ್ಗೆ ಸಾಗೋ ಶೀಟ್ ಇದೆ, ಓ ಎಮ್ ಕಾಪಿ ಇದೆ, ಚಲನ್ ಇದೆ. ಈ ವರ್ಷ ಕಂದಾಯ ಕಟ್ಟಿದ್ದೀನಿ ರೀಸೆಂಟಾಗಿ, ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಕಂದಾಯ ಕಟ್ಟಿದ್ದೀನಿ. ಎಲ್ಲ ದಾಖಲೆ ನನ್ನ ಹತ್ರ ಐತೆ. ಎಲ್ಲ ಇದ್ಕೊಂಡು ಈ ಥರ ಬೋರ್ ಇದೆ, ಸಮಾಧಿಗಳಿದೆ, ಸಾವಿರದ ಆರುನೂರ ಹದಿನೆಂಟನೇ ಇಸ್ವಿದು ಕಾಳಿಕಾದೇವಿ ದೇವಸ್ಥಾನ ಇದೆ, ಎಲ್ಲ ಇದೆ ಸ್ವಾಮಿ. ನಮ್ಮದು ಎಲ್ಲ ಕೆ ಹೈಕೋರ್ಟ್ ಕೇಸ್ ನಡೀತಾ ಇದ್ರು ಇವಾಗ ಬಂದು ಇದು ಮಾಡ್ತಾವ್ರೆ.
ಏನು ಏನೇನು ಬೆಳೆ ಬೆಳಿತೀರಿ ನೀವು?
ರಾಗಿ, ಜೋಳ, ಶುಂಠಿ, ಇದು ದನಗಳು ಮೇವು.
ಎಷ್ಟು ವರ್ಷದಿಂದ ಮಾಡ್ತೀರಿ ನೀವು?
ಅರವತ್ತೊಂಬತ್ತನೇ ಇಸ್ವಿಯಿಂದ ಅರವತ್ತೊಂಬತ್ತನೇ ಇಸ್ವಿಯಿಂದ ಮಾಡ್ತಾ ಇರೋದು.
ಒಟ್ನಲ್ಲಿ ತೊಂದರೆ ಕೊಡ್ತಾ ಇರೋ ಫಾರೆಸ್ಟ್ನವ್ರೆ.
ಈಗ ಈಗ ಎರಡು ಸಾವಿರ ಇಸ್ವಿನ ಈಚೆಗೆ ತೊಂದರೆ ಕೊಡ್ತಾ ಇರೋ, ಅಲ್ಲಿಂದ ಆಚೆ ಏನಿಲ್ಲ. ಈಗ ಈಗ ಮಾತ್ರ ರೀಸೆಂಟಾಗಿ ರೀಸೆಂಟಾಗಿ ಮಾಡ್ತಾ ಇರೋದು. ಎರಡು ಸಾವಿರ ಇಸ್ವಿಯಿಂದ ನೋಟಿಸ್ ಕೊಟ್ಕೊಂಡು ಅವ್ರು ನೋಟಿಸ್ ಇದು ಮಾಡೋದು, ನೋಟಿಸ್ ಕೊಟ್ಟಂದ್ರೆ ಕೋರ್ಟ್ಗೆ ಹೋಗ್ತಾ ಇದ್ದೀನಿ. ಈಗೂ ನಡೀತಾ ಇದೆ ಕೇಸ್.
ಆಗ ಒಟ್ನಲ್ಲಿ ಕಂದಾಯ ಎಲ್ಲ ಕಟ್ಸ್ಕೊಂತವ್ರೆ ಯಾರೋ?
ಹಾಂ, ಕಟ್ಸ್ಕೊಂಡ ರೀಸೆಂಟಾಗಿ ಎಲ್ಲ ಈ ವರ್ಷ ಕಟ್ಟಿದ್ದೀನಿ.
ಯಾರು ಕಟ್ಸ್ಕೊಂತಾರ ಅದು ಕಂದಾಯ?
ವಿಲೇಜ್ ಸೆಕ್ರೆಟ್ರಿ ನಾ ಸುಲ್ಬೆಲ್ ನಾಟಕ ಕಚೇರಿ.
ಕಂದಾಯ ಕಟ್ತಾ ಇದ್ದೀರಿ? ಎಷ್ಟೆಷ್ಟು ಒಂದು ವರ್ಷಕ್ಕೆ ಎಷ್ಟಿರುತ್ತೆ?
ಒಂದು ವರ್ಷಕ್ಕೆ
ಅಲ್ಲ, ಒಂದು ಒಂದು ಬೇಸಿಕ್ ಆಗಿ ಹೇಳಿ, ಎಷ್ಟಿರುತ್ತೆ
ಒಂದು ವರ್ಷಕ್ಕೆ ನೂರು ರೂಪಾಯಿ, ಒಂದು ವರ್ಷಕ್ಕೆ ನೂರು ರೂಪಾಯಿ ಹಂಗೆ.
ಕಂದಾಯ ಕಟ್ಸ್ಕೊಂತವ್ರೆ?
ಹಾಂ,
ನಿಮ್ಮ
ತೊಂಬತ್ತು ಎಂಟನೇ ಇಸ್ವಿಯಿಂದ ಕಂಟಿನ್ಯೂ ಕಂದಾಯ ಕಟ್ತಾನೆ ಇದ್ದೀನಿ.
ನಿಮ್ಮ ಹೆಸರು?
ಆಂಜನಪ್ಪ ಅಂತೇಳಿ, ಬಾವಪುರ.
ಯಾವ ಊರು ನಿಮ್ಮದು? ಈ ಜಾಗ ನಿಮ್ಮದೇ?
ಹಾಂ, ಜಾಗ ನಮ್ಮದೇ.
ಎಷ್ಟು ಎಷ್ಟೇ ಸರ್ವೆ ನಂಬರ್ ಇದು?
ಇಪ್ಪತ್ನಾಲ್ಕನೇ ಸರ್ವೆ ನಂಬರು.
ಎಷ್ಟು ಎಕರೆ?
ಇದು ಹತ್ತೊಂಬತ್ತು ಗುಂಟೆ, ಇಪ್ಪತ್ತೊಂಬತ್ತು ಗುಂಟೆ, ಒಂದು ಹದಿನೈದು ಗುಂಟೆ.
ಇಪ್ಪತ್ತೊಂಬತ್ತು ಗುಂಟೆ.
ಅದು ಏನು ಹುಣ್ಸಿನ ಮನೆ ಅಲ್ಲ, ಅದರಲ್ಲಿ ಹಳೇದೇನೋ ಇದೆ.
ಬೋರು ಶೆಡ್ ಬೋರು ಶೆಡ್ ನೀವು ಸರಿಯಾಗಿ ಬರೆದು ಬಾಪರ್ ಬಿಡಿಸ್ಕೊಡ್ಬೇಕು ನೀವು. ಕೇಳಿ, ನಾನು ಕೊಡ್ತೇನೆ.
ನಾವು ಸುಮಾರು ಒಂದು ಐವತ್ತು ವರ್ಷದಿಂದ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇದುವರೆಗೂ ಯಾವುದೇ ತೊಂದರೆ ಕೊಟ್ಟಿಲ್ಲ. ಈಗ ಸ ಈ ಫಾರೆಸ್ಟ್ನವರು ನಮ್ಗೆ ನಮ್ಗೆ ತುಂಬ ತೊಂದರೆ ಕೊಟ್ಟು ಟ್ರಂಚ್ ಹಾಕ್ತವ್ರೆ. ನಮ್ಗೆ ಇದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನಮ್ಮ ಜೀವನನ ಕಿತ್ಕೊಂತ ಇದ್ದಾರೆ ಇವರು.
ಈಗ
ದಯಮಾಡಿ ಇದನ್ನು ಪರಿಶೀಲನೆ.
ಅಲ್ಲ, ಈಗ ಈ ಎಷ್ಟನೇ ಸರ್ವೆ ನಂಬರ್ ನಿಮ್ಮದು?
ಸರ್ವೆ ನಂಬರು ಸರ್ವೆ ನಂಬರ್ ಇಪ್ಪತ್ನಾಲ್ಕು ಪಿ ಇಪ್ಪತ್ತೊಂದು.
ಇಪ್ಪತ್ತೊಂದು ನಾಲ್ಕು ಪಿ ಸರ್ವೆ ನಂಬರ್ ಇದು.
ಹಾಂ ಹಾಂ,
ಮತ್ತೆ ಫಾರೆಸ್ಟ್ ಅವ್ರು ಯಾಕೆ ಇದು ಮಾಡ್ಕೊಳ್ತಾ ಇದ್ದಾರೆ
ಅದು ಗೊತ್ತಾಗ್ತದೆ ಅವ್ರಿಗೇನೋ ಮೈಸೂರು ಕಾಲದಿಂದ ಡಿ ಡಿನೋಟಿಫಿಕೇಶನ್ ಆಗೈತೆ ಅಂತಲೇ ಈಗ ಕಿತ್ಕೊಂತ ಇದ್ದಾರೆ.
ಇದ್ಕೊಂತ ಇದ್ದಾರೆ? ಏನು ಒಂದು ನಿಮಿಷ, ನಿಮ್ಗೆ ಜೀವನ ಆಧಾರಕ್ಕೆ ಇದೇ ಇದೆಯಾ ಏನು?
ಇಲ್ಲ, ಇದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಸರ್.
ಏನು ಯಾವ ಥರ ಏನು ಕಂದಾಯ ಇವೆಲ್ಲ ಹೆಂಗೆ ಕಟ್ತಾ ಇದೆ?
ಎಲ್ಲ ಕಟ್ಟಿದ್ದೀರಿ, ದಾಖಲೆ ಸಮೇತ ಐತೆ.
ಓಕೆ ಓಕೆ,
ಹ್ಞೂ, ಸಾಗುವಳಿ ಐತೆ, ಸಾಗುವಳಿ ಕೊಟ್ಟೈತೆ, ಎಲ್ಲ ಕೊಟ್ಟೈತೆ.
ಒಟ್ನಲ್ಲಿ ಮಂಜೂರಾಗೈತೆ ನಿಮ್ಮ ಹೆಸರಲ್ಲಿ.
ಹಾಂ, ಮಂಜೂರಾಗೈತೆ. ಕಂದಾಯ ಎಲ್ಲ.
ಏನೇ ನಿಮ್ಮ ಹೆಸರೇನು?
ನರಸಿಂಹಪ್ಪ ಅಂತ, ಬಾವಪುರ.
ಯಾವ ಊರು?